ಅವರೇಕಾಳಿನ ಸೀಸನ್ ಬಂತು ಅಂದರೆ ಸಾಕು, ಅವರೇಕಾಳಿಂದ ಹಲವಾರು ಅಡುಗೆಗಳನ್ನು ನಾವಾಗಲೇ ಮಾಡ್ತೀವಲ್ವ. ಅದರಲ್ಲೂ ರಾಗಿ ಮುದ್ದೆ ಒಟ್ಟಿಗೆ ಅವರೇಕಾಳಿನ ಬಸ್ಸಾರು, ಉಪ್ಸಾರು, ಮಸಾಲೆ ಹಾಕಿ ಸಾಂಬಾರು, ಇದನ್ನೆಲ್ಲ ಸಾಮಾನ್ಯವಾಗಿ ಮಾಡೇ ಮಾಡ್ತೀವಿ. ಇವತ್ತು ನಾನು ಅವರೇಕಾಳನ್ನು ಉಪಯೋಗಿಸಿ ಅವರೇಕಾಳಿನ ಕೈಗೊಜ್ಜು ಮಾಡ್ತಾಯಿದ್ದೀನಿ. ಇದು ಸಹ ತುಂಬ ರುಚಿಯಾಗಿರುತ್ತೆ. ರಾಗಿ ಮುದ್ದೆ ಒಟ್ಟಿಗೆ ಮಾತ್ರ ಅಲ್ಲದೆ ರೊಟ್ಟಿ, ಚಪಾತಿ ಮತ್ತು ಬಿಸಿ ಬಿಸಿ ಅನ್ನಕ್ಕೂ ಸಹ ನೀವು ಕಲಸಿ ತಿನ್ಬೋದು. ನಾನಿಲ್ಲಿ ಬಿಸಿ ಬಿಸಿ ರಾಗಿ ಮುದ್ದೆ ಒಟ್ಟಿಗೆ ಸಾರು ಮಾಡ್ತಾಯಿದ್ದೀನಿ. ಇದನ್ನು ಮಾಡಲಿಕ್ಕೆ ನಾನು ಒಂದು ಕೆ ಜಿಯಷ್ಟು ಕಾಳನ್ನು, ಅಂದರೆ ಸಿಪ್ಪೆ ಕಾಳನ್ನು ತೊಗೊಂಡು ಅದನ್ನು ಸುಲಿದು ಹಾ ಇನ್ನು ಕುಕ್ಕರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಬೇಗ ಆಗುತ್ತೆ ಅಂತ ಕುಕ್ಕರ್ಗೆ ಹಾಕ್ತಾ ಇರೋದು. ನಿಮಗೆ ಬೇಕಾದರೆ ಓಪನ್ ಪ್ಯಾನಲ್ಲಿ ಸಹ ಬೇಯಿಸ್ಕೊಳ್ಬೋದು. ಇಲ್ಲಿ ಎರಡು ಬದನೆಕಾಯಿ ಹಾಕ್ತಾ ಇದ್ದೀನಿ. ಒಮ್ಮೆ ಇದನ್ನು ಕಟ್ ಮಾಡಿ ಒಳಗೆಲ್ಲ ಚೆನ್ನಾಗಿದೆಯಾ ಅಂತ ಚೆಕ್ ಮಾಡಿ ಬದನೆಕಾಯಿ ಹಾಕ್ಕೊಳ್ಳಿ. ಖಾರಕ್ಕೆ ಒಂದು ಏಳೆಂಟು ಹಸಿಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ. ಮತ್ತು ಎರಡು ಹುಳಿ ಟೊಮೆಟೊ, ನಾಟಿ ಟೊಮೆಟೊ ಏನಿದೆ ಅದನ್ನು ಅದನ್ನು ಸಹ ಕಟ್ ಮಾಡಿ ಒಳಗಡೆ ಚೆನ್ನಾಗಿದೆಯಾ ಅಂತ ನೋಡಿಕೊಂಡು ಕುಕ್ಕರ್ಗೆ ಹಾಕ್ಕೊಳ್ತಾ ಇದ್ದೀನಿ. ನಂತರ ಇದು ಮುಳುಗುವಷ್ಟು ನೀರು. ಇಲ್ಲಿ ನಾನು ಬೇಯಿಸಿರೋ ನೀರನ್ನು ಸಾ ಉಪ್ಸಾರು ಮಾಡಲಿಕ್ಕೆ ಮತ್ತು ಉಳಿದಿರೋ ಕಾಳನ್ನು ಪಲ್ಯ ಮಾಡಲಿಕ್ಕೆ ಯೂಸ್ ಮಾಡ್ತಾ ಇರೋದ್ರಿಂದ ಜಾಸ್ತಿ ಹಾಕಿದ್ದೇನೆ ಕಾಳನ್ನ. ಬರೀ ಕೈಗೊಜ್ಜು ಮಾಡ್ತೀನಿ ಅಂತಾದರೆ ಸ್ವಲ್ಪ ಕಾಳನ್ನು ನೀವು ಬೇಯಿಸ್ಕೋಬೇಕಾಗತ್ತೆ. ಒಂದು ಅರ್ಧ ಚಮಚ ಉಪ್ಪನ್ನು ಹಾಕಿ ಜಸ್ಟ್ ಒಂದು ವಿಷಲ್ ಹೊಡೆಸ್ಕೊಂಡಿದ್ದೀನಿ. ತುಂಬ ಬೇಯಿಸೋದು ಬೇಡ, ಅಂದರೆ ಎಲ್ಲ ಬೇಗನೆ ಬೆಂದುಬಿಡುತ್ತೆ ಹಸಿಮೆಣಸು, ಟೊಮೆಟೊ, ಬದನೆಕಾಯಿ, ಅವರೆಕಾಳೆಲ್ಲ. ನಂತರ ಬೆಂದಿರುವಂತಹ ಬದನೆಕಾಯಿ ಮತ್ತು ಟೊಮೆಟೊ ಹಣ್ಣು, ಬೇಯಿಸಿದಂತಹ ಹಸಿಮೆಣಸು ಎಲ್ಲದನ್ನು ಬೇರೆ ಮಾಡ್ಕೊಳ್ಳಿ. ನಮಗಿಲ್ಲಿ ಇದನ್ನು ಕೈಗೊಜ್ಜು ಮಾಡಲಿಕ್ಕೆ ತೆಗೆದಿಟ್ಕೊಳ್ತಾ ಇರೋದು. ಸ್ವಲ್ಪ ಕಾಳನ್ನು ಸಹ ಹಾಕ್ಕೋಬೇಕು. ಅವರೆಕಾಳನ್ನು ಸಹ ಇಲ್ಲಿ ಬೇಯಿಸಿರೋ ಅವಳೆ ಅವರೆಕಾಳನ್ನು ಸಹ ನಾವು ಇದಕ್ಕೆ ಸೇರಿಸ್ಕೋಬೇಕಾಗತ್ತೆ. ನಾನು ಈ ಸ್ಪೂನಿನಲ್ಲಿ ಎರಡು ಸ್ಪೂನಿನಷ್ಟು ಅವರೆಕಾಳನ್ನು ಸೇರಿಸ್ಕೊಂಡಿದ್ದೇನೆ. ಇದು ಪೂರ್ತಿಯಾಗಿ ತಣ್ಣಗಾದ ಮೇಲೆ ಟೊಮೆಟೊ ಮೇಲಿನ ಸಿಪ್ಪೆಯನ್ನು ತೆಕ್ಕೋತಾ ಇದ್ದೀನಿ. ಸಿಪ್ಪೆ ಇಷ್ಟ ಆಗುತ್ತೆ ಅಂತಾದರೆ ಸಿಪ್ಪೆ ಸಮೇತವಾಗಿ ಮಾಡ್ಬೋದು. ಇಲ್ಲಿ ಬೇಯಿಸಿರೋದ್ರಿಂದ ಈಸಿಯಾಗಿ ತೆಗಿಲಿಕ್ಕೆ ಬರುತ್ತೆ. ಹಾಗಾಗಿ ನಾನು ಬೇಯಿಸಿರುವಂತಹ ಟೊಮೆಟೊದು ಸಿಪ್ಪೆಯನ್ನು ತೆಗಿತಾ ಇದ್ದೇನೆ. ಹೆಸರೇ ಹೇಳೋ ಹಾಗೆ ಇದು ಕೈಗೊಜ್ಜಾಗಿರೋದ್ರಿಂದ ಇದನ್ನೆಲ್ಲ ಮಿಕ್ಸರ್ ಜಾರ್ಗೆ ಹಾಕಿ ನುಣ್ಣಗೆ ರುಬ್ಬೋದೆಲ್ಲ ಬೇಡ. ಕೈನಿಂದಾನೇ ಈ ರೀತಿ ಚೆನ್ನಾಗಿ ಕಿವುಚ್ಕೋಬೇಕು. ಹಸಿಮೆಣಸಿನ ಖಾರವನ್ನು ಮುಟ್ಟಿದ್ರೆ ಕೈಯೆಲ್ಲ ಉರಿ ಬರುತ್ತೆ ಅಂತ ಆದರೆ ಬರೀ ಹಸಿಮೆಣಸನ್ನು ಮಾತ್ರ ನೀವು ಮಿಕ್ಸರ್ ಜಾರ್ನಲ್ಲಿ ಪುಡಿ ಮಾಡ್ಕೊಳ್ಳಿ ಅಥವಾ ಕುಟಾಣಿಯಲ್ಲಿ ಕುಟ್ಟಿ ಸಹ ಮಾಡ್ಕೊಳ್ಬೋದು. ನಾನಿದನ್ನು ಕೈನಲ್ಲೇ ಕಿವುಚಿ ಈ ಥರ ತರಿ ತರಿಯಾಗಿ ಪುಡಿ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಬದನೆಕಾಯಿ ಮತ್ತು ಟೊಮೆಟೊ ಎಲ್ಲ ನುಣ್ಣಗಾಗ್ಬಿಡತ್ತೆ. ಅವರೆಕಾಳು ಮಾತ್ರ ಸ್ವಲ್ಪ ಕಾಳು ಕಾಳೇ ಇರುತ್ತೆ, ಅಂದರೆ ಏನು ತುಂಬ ನುಣ್ಣಗಾಗಲೂಬಾರ್ದು, ಚೆನ್ನಾಗಾಗಲ್ಲ. ಇಷ್ಟಾದಮೇಲೆ ಇದಕ್ಕೆ ಹುಳಿಗೆ ಒಂದು ಎರಡು ದೊಡ್ಡ ಚಮಚದಷ್ಟು ಹುಣಸೆ ಹಣ್ಣಿನ ರಸ ಹಾಕ್ತಾಯಿದ್ದೀನಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು. ಇಲ್ಲಿ ಉಪ್ಪು, ಹುಳಿ, ಖಾರ ಹದವಾಗಿದ್ರೇ ಇದು ರುಚಿಯಾಗಿರೋದು. ಹೆಚ್ಚಿರುವಂತಹ ಹಸಿ ಈರುಳ್ಳಿ, ಸಣ್ಣದಾಗಿ ಹೆಚ್ಚಿರುವಂತಹ ಈರುಳ್ಳಿ, ಸಣ್ಣದಾಗಿ ಹೆಚ್ಚಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಬಿಟ್ಟು ಒಮ್ಮೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಬಿಟ್ರೆ ಅವರೆಕಾಳಿನ ಕೈಗೊಜ್ಜು ತಯಾರಾಗುತ್ತೆ. ನಾನು ಆಗಲೇ ಹೇಳ್ದ ಹಾಗೆ ಖಾರ ಖಾರವಾಗಿ ಮುದ್ದೆ ಜೊತೆ, ರಾಗಿ ರೊಟ್ಟಿ, ಅಕ್ಕಿ ರೊಚ್ಚಿ ರೊಟ್ಟಿ ಜೊತೆ ಎಲ್ಲ ಅದ್ದಿಸಿ ತಿನ್ನಲಿಕ್ಕೆ ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಇದು ಸಾಮಾನ್ಯವಾಗಿ ಉಪ್ಸಾರು, ಬಸ್ಸಾರು ಅದನ್ನೆಲ್ಲ ಮಾಡೇ ಮಾಡಿರ್ತೀರ. ಕೈಗೊಜ್ಜನ್ನ ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. ನನ್ನ ಹಾಸನದ ಫ್ರೆಂಡ್ ಒಬ್ಬರು ಹೇಳ್ಕೊಟ್ಟಂತಹ ರೆಸಿಪಿ ಇದು. ಇದಕ್ಕೆ ಒಗ್ಗರಣೆ ಎಲ್ಲ ಹಾಕುವಂಥ ಅಗತ್ಯ ಇಲ್ಲ.
ನಾನಿದನ್ನು ಬಿಸಿ ಬಿಸಿ ರಾಗಿ ಮುದ್ದೆ ಮಾಡಿದ್ದೆ, ಅದರೊಟ್ಟಿಗೆ ಬಡಿಸ್ತಾ ಇದ್ದೇನೆ. ನಾನು ಆಗಲೇ ಹೇಳಿದ ಹಾಗೆ ಇದು ಜಾಸ್ತಿ ಕಾಳನ್ನು ನಾನು ಬೇಯಿಸ್ಕೊಂಡಿದ್ರಿಂದ ಕಾಳು ಬೇಯಿಸಿದಂತಹ ನೀರಿನಲ್ಲಿ ಉಪ್ಸಾರನ್ನು ಮಾಡಿದ್ದೆ ಮತ್ತು ಉಳಿದ ಕಾಳನ್ನು ಪಲ್ಯ ಥರ ಒಗ್ಗರಣೆ ಹಾಕಿದ್ದೆ. ಉಪ್ಸಾರು ಮತ್ತು ಪಲ್ಯದ ರೆಸಿಪಿ ಆಲ್ರೆಡಿ ನನ್ನ ಚಾನಲಲ್ಲಿ ಇದೆ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೇನೆ, ನೋಡಿಲ್ಲದೆ ಇರೋರು ಚೆಕ್ ಮಾಡ್ಕೊಳ್ಬೋದು. ರುಚಿಯಾಗಿರುತ್ತೆ, ಖಂಡಿತ ಮಾಡಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ಅಡುಗೆಯೊಂದಿಗೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು.